ಅದರಲ್ಲಿ ಹಟ್ಟಿಯಲ್ಲಿ ಕಟ್ಟಿ ಹಾಕಿದ್ರು ಅಂತ ಅಷ್ಟು ಉದ್ದ ಅಲ್ಲ, ಅಷ್ಟು ದೀರ್ಘ ಅಲ್ಲ, ರಸ್ವ.
ಅಂಬೆ ದೀರ್ಘ ಅಲ್ಲ ರಸ್ವ ಅಂತ ನಿನ್ನತ್ರ ನಾ ಕಲ್ತ್ಕೊಳ್ಬೇಕೇನೆ?
ಮತ್ತೆ ಉದ್ದ ಎಳಿತೀರಿ,
ಏನು ಭಾಷಾಜ್ಞಾನ ಇಲ್ಲದೆ ಹೋದವ ಅಂತ ಮಾಡ್ತೀಯ?
ಮತ್ತೆ ಎಳೆಯುವುದಕ್ಕದು?
ಏನ್ ಮಾಡುವ, ನಮ್ಮ ವಯಸ್ಸಿನ ಪ್ರಭಾವ.
ಹಾ
ಎಲ್ಲಿ ಎಳೆಬೇಕಾ ಅಲ್ಲಿ ಎಳಿಲಿಕ್ಕಾಗುದಿಲ್ಲ ನಮ್ಗೆ, ಎಲ್ಲಿ ಎಳೆಬಾರ್ದ ಅಲ್ಲೇ ಎಳೆದು ಹೋಗುದು.
ಹಾ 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 ನಿಯಂತ್ರಣ ಇಲ್ಲ.
ಎಂತ ಮಾಡುವ, ಇಲ್ಲ ಅದು ಪರಿಸ್ಥಿತಿ.
ಹಾ
ಹೋಗ್ಲಿ ಬಿಡು. ವಿಚಿತ್ರ ನೋಡಿದ್ಯಾ?
ಏನು?
ಅಲ್ಲಿಂದ ಹಸ್ತಿನಿಂದ ಹೊರಡುವಾಗ ನಾನು ಮುಂದೆ ನೀನು ಹಿಂದೆ.
ಹಾ ಹೌದು.
ಈಗ ನೋಡು, ನೀನೇ ಮುಂದೆ ನಾ ಹಿಂದೆ.
ಏನು? ಕಾಲ
ಎಷ್ಟೊತ್ತಿಗೆ ಯಾರಿಗೆ ಹೇಗೆ ಬರ್ತದೆ ಅಂತ ಹೇಳಲಿಕ್ಕಿಲ್ವೇ?
ಹೌದಲ್ಲ?
ಅದೆಂತ ಮಾಡ್ಲಿಕ್ಕಿಲ್ಲ, ಮುಂದೆ ಹಿಂದೆ ಆಗುದೇ ಗೊತ್ತಾಯ್ತು ನಂಗೆ.
ಅಲ್ಲ, ನೀವು ಹಿಂದೆ ಬೀಳೋದು ಮತ್ತೆ ಅಂತ ನೀವು ನಡೆಯುವುದೇ ಇಲ್ಲ.
ಸುಮ್ಮನೆ
ಮತ್ತೆ ನಾನಿಷ್ಟು ನಿಧಾನ ನಡ್ಕೊಂಡು ಹೋಗ್ತಾ ಇದ್ದೆ ನಾನು,
ಯಾರು ನಿಧಾನವೇ ಇದು.
ಮತ್ತೆ ಎಷ್ಟು ನಿಧಾನ ಹೋಗ್ತೇನೆ?
ಚಿಕ್ಕ ಪ್ರಾಯದ ಚದುರೆ, ಒಳ್ಳೆ ಕುದುರೆ ಬೆಳೆದಾಗ ಬೆಳೆದಿದ್ದಿ.
ಹಾ ಹಾ
ಒಂದೇ ಮನೆಯ ಮಾತಿನಲ್ಲಿ ಹೇಳಬೇಕಿದ್ರೆ ನಿನಗೆ ಒಳ್ಳೆ ದೊಡ್ಡವ್ರ ಮನೆ ಎಮ್ಮೆ ಬೆಳೆದಾಗ ಬೆಳೆದಿದ್ದೆ ನೀನು ಅಲ್ವೇ?
ಹಾ ಅಡ್ರೆ ತಂಪಾಗಿ ಸೊಂಪಾಗಿ.
ನಮ್ಮಲ್ಲಿ ಮಾತೇ ಹಾಗೆ.
ಹಾ
ಸುಖದಲ್ಲಿ ಬೆಳೆದವ್ರಿಗೆ ದೊಡ್ಡವ್ರ ಮನೆ ಎಮ್ಮೆ ಹೇಳುದು ನಾವು.
ಹಾ ಹಾಗೆ
ಅಷ್ಟಕ್ಕೆ ಬಿಟ್ಟರೆ ಬೇರೆ ಉದ್ದೇಶ ಇಲ್ಲ.
ಹಾಗೆ
ಬೇರೆ ಉದ್ದೇಶದಿಂದ ನಾ ಹೇಳ್ತೇನೆ ಅಂತ ಆದ್ರೆ ಜನ ನನಗೆ ಹೇಳುವುದಿಲ್ವಾ?
ಏನು?
ನಿನಗೆ ದೊಡ್ಡವ್ರ ಮನೆ ಎಮ್ಮೆ ಅಂತ ನಾ ಹೇಳಿದ್ರೆ ನೋಡುವವರು ಹೇಳುವುದಿಲ್ವಾ?
ಹಾ ಹಾ
ಎಮ್ಮೆ ಮುಂದೆ ಹೋಗ್ತಾ ಉಂಟು, ಕೂಡದೆ ಹೋದ ಕ್ವಾಣ ಹಿಂದೆ ಹೋಗ್ತಾ ಉಂಟು ಅಂತ. ಆ ಉದ್ದೇಶದಲ್ಲಿ ಹೇಳಿದ್ದಲ್ಲ ನಾನು.
ಜನ ಎಂತ ಬೇಕಾದ್ರೆ ಹೇಳಿ, ನೀವು ನಿಮ್ಮ ಮನಸ್ಸು ಹೇಗೆ ಅಂತ ಬೇಕಾದ್ರೆ.
ಛೇ ಛೇ, ನಮ್ದೆಲ್ಲ ಮನಸ್ಸು ತಕೊಂಡು ಎಂತ ಮಾಡುವುದೇ ಇನ್ನು?
ಅಯ್ಯ, ಅಲ್ಲ, ನೀವು ನಡೆದ್ರೆ ಆಗುತ್ತೆ, ನೀವು ನಡೆಯುವುದೇ ಇಲ್ಲ ಅಲ್ಲ.
ಅದಲ್ಲ, ನಡಿಬೇಕು ಅಂತ ನಡೆಯುದು ಹೌದು ಮರೈತಿ.
ಹಾ
ಕೈ ಕಾಲೆಲ್ಲ ಕಟ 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 ನಡ್ಕು.
ಏನು ಚಳಿ ಆಗುದಾ ನಿಮಗೆ?
ಯಾರು ನನಗ ಸ್ಪರ್ಶ ಜ್ಞಾನ ಕಳ್ಕೊಂಡು ಕೆಲವು ಕಾಲ ಆಯ್ತು ನಾನು.
ಹೌದು, ನಿಮಗೆ ಗೊತ್ತಾಯ್ತಲ್ಲ ಅದು.
ಮತ್ತೆ ನನಗೆ ಗೊತ್ತಾಯ್ತು ಅಂದ್ರೆ ಬೇರೆಯವ್ರು ಹೇಳೇ ಗೊತ್ತಾದ್ದು ನನಗೆ.
ಹಾ ಅದೇ ಅದೇ ಹೇಗೆ ಹೋಗುದು?
ಅಂದ್ರೆ ನಮಗೆಲ್ಲ ತಾಗಿದ್ರಿ ಗೊತ್ತಾಗುದಿಲ್ವೇ?
ಹಾ
ಬೇರೆಯವ್ರು ಭಟ್ರೆ ನಿಮಗೆ ತಾಗಿದೆ ಅಂತ ಹೇಳ್ಬೇಕು, ಆಗ ನಾವು ಒರೆಸ್ಕೊಳ್ಳುವುದು.
ಅಂದ್ರೆ ಆ ನೀರು ಬೆಂಕಿ.
ಅಂದ್ರೆ ಯಾವುದೇ ಆ ಪರಿಸ್ಥಿತಿ ಬಂದಿದೆ.
ಹಾ ಹಾ ಯಾವುದೇ
ಚಳಿಗೆ ಪ್ರಶ್ನೆ ಇಲ್ಲ. ಚಳಿ ಎಂತದ್ದು? ಚಳಿಯ
ಮತ್ತೆ ನಿಶಕ್ತಿ ನಿತ್ರಾಣ. ಎಷ್ಟಾಯ್ತು ಭಟ್ರೆ ವಯಸ್ಸೆಷ್ಟು?
ವರ್ಷವ ಒಂದಿಪ್ಪತ್ತು ನೋಡು.
ಎಷ್ಟು? ಏನು ಇದು ನಿಮಗೆ ಬಾಲನೆರೆಯ ಇದು?
ಎಂತದ್ದೆ
ಗಡ್ಡ ಮೀಸೆಲ್ಲ ಹತ್ತಿ ಬುಟ್ಟಿ ಹಾಗಾಗಿದೆ ನನಗೆ 20.
ನಿಂಗೇನು ಅವಸರವೇ ನಿನಗೆ?
ಮತ್ತೆ ನೀವು ನಿಲ್ಲಿಸಿದಲ್ಲಿ?
20 ಅಂದೆ.
ಹೌದು.
ಒಂದು ಶಬ್ದ ಹೇಳ್ಕೊಂಡ್ರೆ ಮತ್ತೊಂದು ಶಬ್ದ ಹೇಳ್ಬೇಕಿದ್ರೆ ಕೆಲವು ಹೊತ್ತು ಬೇಕು ನಮಗೆ.
ಹೌದಾ?
ಮೊದ್ಲ್ನಾಗ ಅಲ್ವೇ ಈಗ 20 ಬಾಕಿ ಹೇಳ್ತಿದ್ದೆ, ಅಷ್ಟೊತ್ತಿಗೆ ಬಾಯಾಕೆ ಬಿಟ್ಟೆ.
ಹೌದಾ?
ನಿನಗೆ ಯೌವನ ನೋಡು, ಎಲ್ಲ ಅವಕಾಶ ಸಿಗ್ತದೆ ನೋಡ್ತೆ.
ನೋಡಿ, ಇದು ತಪ್ಪು ದಾರಿ ತಪ್ಪು.
ದಾರಿ ತಪ್ಪಲಿಲ್ಲ, ನಮ್ದು ಹಾಗಲ್ಲ, ಕೂಡುದಿಲ್ಲ.
ಹಾ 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 ಹಾ
ಒಂದು ಶಬ್ದ ಹೇಳ್ಕೊಂಡ್ರೆ ಕೆಲವು ಹೊತ್ತು ಬೇಕು.
ಹಾ, ಉಸಿರು ಬಿಡಬೇಕು.
ಹಾ, ಅದಕ್ಕೆ ನಾನು ದಾರಿಯೆಲ್ಲ ತಪ್ಪಿ ಹೋಗು ಮಗನ ಸೇರ್ಸುವುದಲ್ಲ.
ಇಲ್ಲ, ಕಡೆ ತಂದು ಸೇರಿಸೋದಷ್ಟೇ.
ನಿಮ್ಮಂತವ್ರು ಬಾಯಿ ಹಾಕಿದ್ರೆ ಸರಿ ದಾರಿಯಲ್ಲಿ ಇದ್ದೇ ತೋರ್ಸು ಯೋಗ್ಯತೆ ಇದ್ದೇ ಮಾತಾಡ.
ಆಯ್ತು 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 ಆಯ್ತು.
ಹಾ,
ಇದು 20 ಬಾಕಿ ಅಂದ್ರೆ ಹಾ
ಅಂದ್ರೆ 100ಕ್ಕೆ
100ಕ್ಕೆ 20 ಬಾಕಿ.
ಅಂದ್ರೆ ಒಂದು 80 ವರ್ಷ ಆಯ್ತು ನನಗೆ.
ಇಳಿಸಿರ
ಎಂತದ್ದೆ?
80 ವರ್ಷ.
ಹಾ ಹಾ,
80 ಏನು ಊರಲ್ಲಿ ಯಾರಿಗೂ ಆಗುದಿಲ್ಲ 80?
ನಿನಗೆ ವಿಷಯ ಗೊತ್ತಿಲ್ಲ
ಕೇಳಿ ಜೋಯಿಸ್ರ ಹತ್ರ ಎಷ್ಟು ಜನ ಬರ್ತಾರೆ 80 ಆದವರು ಕಳೆದವರು ಅಂತೇಳಿ.
ಎಂತದ್ದು?
ಹಾ, ಏನು 80 ಯಾರಿಗೂ ಆಗುದಿಲ್ಲ ಊರಲ್ಲಿ?
ಸುಮ್ಮನೆ ನಮ್ಮೂರ್ನಲ್ಲಿ ಉಂಟಲ್ಲ, ನನ್ನ ಪ್ರಾಯದವ್ರು ಯಾರೂ ಇಲ್ಲ, ಎಲ್ಲ ಕವಚ ಒಗ್ದಾಯ್ತು.
ಹಾ ಹಾ, ಎಲ್ಲ ಹೋದ್ರ?
ಇಡೀ ಕೇರಿಗೆ ನಾವೊಬ್ಬನೇ ಈಗ ಹಿರಿ ಕೊರಡು ಅಂದ್ರೆ. ಹಾ ಹಾ, ಎಂತದ್ದು?
ಭಾವಿಸ್ತದೆ ಅದು ಹಾಗೆ.
ಹಾ, ಹೌದ್ರ?
ಉಳಿದವರೆಲ್ಲ ಹೋದ್ರ? ನೀವು ಮಾತ್ರ ಉಳಿದದ್ದ?
ಹೌದಾ?
ಈ ಪುಣ್ಯಾತ್ಮರೆಲ್ಲ ಹೆಚ್ಚು ಕಾಲ ಬದುಕುದಿಲ್ಲಲ್ಲ.
ನನ್ನಿನ್ನಂತವ್ರಿಗೆ ತೊಂದರೆ ಇಲ್ಲ.
ನೀವು ನನ್ನನ್ನು ಸೇರಿಸುದು ಯಾಕೆ ನೀವು?
ಮತ್ತೆ ನೀನ್ ಸರಿ ಮಾತಾಡು, ನೀನು ನೀನು ನುಂಜಿನ ಮಾತಾಡ್ತೀಯ.
ಈಗ 80 ಆದ್ರೆ ಏನಪ್ಪ ಸರಿ ಇರೋದಿಲ್ಲ ನೋಡಿ, ವಯಸ್ಸಾದವರೆಲ್ಲ ಸರಿ ಓಡಾಡುದಿಲ್ವಾ?
ಪುಣ್ಯಾತ್ಮರು ನಿನ್ನ ಕೊಂಕು ಮತ್ತೆ ಮತ್ತೆ ನನ್ನ.
ಈಗ ನೋಡಿಬೇಕು ಅಂದ್ರೆ ಗಂಧದ ಮರಕ್ಕೆ ಗೆದ್ದಲು ಹಿಡಿತದೆ ಬಿಟ್ರೆ ಕಾಸರಗಳ ಮರಕ್ಕೆ ಯಾವ ರೋಗ ಆದ್ರೂ ಬರ್ತದ?
ಹಾ, ಬರು ಹಾಗಂತ ಸರ್ಕಂತ ಅಕ್ಷರ ಮಾಡ್ಲಿಕ್ಕಿಲ್ಲ.
ಎಂತದು? ಯಾಕೆ?
ಕೆಲವು ಸಲ ಬಹಳ ಅಗತ್ಯ ಇರ್ತದೆ.
ಎಂತದಕ್ಕೂ
ಈ ಹುಚ್ಚು ಜೋರಾದವರಿಗೆ ಕೋಳ ಮಾಡ್ಲಿಕ್ಕೆ ಅದು ಅದು ಗಂಡಾಂದಾಕ್ಷಣ ಶ್ರೇಷ್ಠ ಅಂತ ಒಂದೇ ಲೆಕ್ಕ ಹಾಕ್ಬೇಡ.
ಹೆಚ್ಚಾಯ್ತಿದು. ಏ ಹಾ, ಈಗ 80 ಆದ್ರೆ ಆರೋಗ್ಯ ಸರಿ ಇರುವುದಿಲ್ವಾ?
ನೋಡು, ನಿನಗೆ ನನ್ನ ವಿಷಯ ಗೊತ್ತಿಲ್ವೇ?
ಎಂತದ್ದು?
ನನಗೆ ಪತ್ರಾರ್ಜಿತ, ಪಿತ್ರಾರ್ಜಿತ, ಸ್ವಯಾರ್ಜಿತ ಎಲ್ಲ ಉಂಟು.
ಬಹಳ ಅನುಕೂಲ ನೀವು.
ಅನುಕೂಲ ಇದ್ದೇ ಅಲ್ವೇನೆ ಈಗ?
ಅರೆ ಎಂತದ್ದು ಪಿತ್ತಾಡದಿದೆ ಎಂತದ್ದು?
ಅಂದ್ರೆ ನಿಂಗೆ ಒಂದು ಮಾತಿನಲ್ಲಿ ಹೇಳ್ತಾರೆ, ಕಾಯಿಲೆಗಳು,
ಹಾ, ರೋಗ ಬಹುವಿಧದಲ್ಲಿ.
ಆ ರೋಗ ಬೇರೆ ಬೇರೆ ವಿಭಾಗದಲ್ಲಿ ಉಂಟು ನಮಗೆ.
ಹೌದಾ?
ಯಾಕಂದ್ರೆ ಪಿತ್ರಾರ್ಜಿತ ಅಂದ್ರೆ ನಮ್ಮ ಅಪ್ಪನಿಗೆ ದಮ್ಮಿತ್ತು, ಅದು ನನಗೂ ಬಂತು.
ಓಹೋ ಹೋ ಹೋ, ಭಟ್ರೇ
ಹಾ, ನಂಗೆ ಮೊದಲೆಲ್ಲ ಕೇಳ್ತಿದ್ರು, ಹಾ ಭಟ್ರೆ ದಮ್ಮುಂಟಾ?
ತಪ್ಪುಂಟ?
ಈಗಾಗಲ್ಲ, ದಮ್ ಹೇಗುಂಟು ಅಂತಲೇ ಕೇಳ್ತಾರೆ ಕೇಳುವಾಗ.
ಇದು ಹಾಗಾದ್ರೆ ಪಿತ್ರಾರ್ಜಿತ.
ಪಿತ್ರಾರ್ಜಿತ
ಇದನ್ನೀಗ ಸ್ವಯಾರ್ಜಿತ.
ಸ್ವಯಾರ್ಜಿತ ಅಂದ್ರೆ
ಯಾರಾದ್ರೂ ತಾನಾಗಿ ರೋಗ ತಂದುಕೊಳ್ತಾರೆ, ಸ್ವಯಾರ್ಜಿತ ಎಂತದಪ್ಪ?
ನಿಂಗೆ ಗೊತ್ತಿಲ್ವೇ, ತಂಪು ನನಗಾಗುದಿಲ್ಲ.
ಏನು? ಆ ತಂಪಿನದ್ದೆಲ್ಲ
ನನಗೆ ಅದೇಂದ್ರ ಪ್ರೀತಿ, ಹೋದ್ರೆ ಮಲ್ಲಿ ಬೈತ್ರು ಅಂತ ಹೋದಲ್ಲೆಲ್ಲ ಕುಡಿಯುದು ನಾನು.
ಈ ಸಕ್ಕರೆ ಕೈಯಲ್ಲಿ ಜೋರು ಜೋರು ಹೋಳಿಗೆ ತಿಂದಾಗೆ.
ನೀನು ಭಯಂಕರ ಇದ್ದೀಯೇ. ಈಗ ನಿಮ್ಮ ಅಪ್ಪನಿಗಿತ್ತ ಮತ್ತೆ? ಅಲ್ಲ, ನೀನ ಹೇಳಿ, ಒಂದು ಅನುಭವ ಉಂಟಲ್ಲ ಅದಲ್ವೇ?
ಅದು ನಮ್ಮಲ್ಲಿ ಇದ್ರು ಅಂತ ಮೊದಲಿದ್ರು, ಈಗ ಇಲ್ಲ.
ಇದ್ರ
ಮೊದಲಿದ್ರು ಅಡ್ಡದ ಕೆಲಸ ತೊಳೆದಿದ್ರು ಅವರು.
ಹೌದಾ?
ಹೌದೌದು ಹೌದು
ಅವರೆಲ್ಲ ಹೋದ್ರೆ ನಲ್ಲ.
ಹೌದು, ಇರ್ಲಿ.
ಹಾ, ಅಲ್ಲ ಹೇಳ, ಮುಂದುವರ್ಸ.
ಈಗ ಮುಂದುವರ್ಸೋದು ಬೇಡ. ಈಗ ಇದು ಈಗ ಸ್ವಯಾರ್ಜಿತ ಆಯ್ತು.
ಅದು ಹಾಗಾಗಿ ನನಗೆ ಕೆಮ್ಮು, ತಂಪು ಕುಡಿಕೊಂಡು ಕೆಮ್ಮು ಹೆಚ್ಚಾಗುದು.
ಆ ಕೆಮ್ಮು ಈಗ ಔಷಧಿ ಮಾಡಬೇಕಿತ್ತ ಬೇಡ. ಅಲ್ಲಿ ಈಗ ಮತ್ತೊಂದುಂಟು, ಪಿತ್ರಾರ್ಜಿತ, ಸ್ವಯಾರ್ಜಿತ, ಪತ್ರಾರ್ಜಿತ ಅಂದ್ರೆ ಎಂತದ್ದು?
ಹಾ, ಹೌದು. ಯಮುಂದು 2-3 ಸಲ ಬಂದಿತ್ತೆ.
ಹಾ,
ಸ್ವಲ್ಪ ಮನೆ ಅಂಕೆ ಹೆಚ್ಚು ಕಡಿಮೆ ಆಗಿ ಆಚೀಚೆ ಮನೆಯವರೇ ಹೋದ್ರು ಬಿಟ್ರೆ ನಂಗೆ ನಿಂಗೆ ವಿಷಯ ಗೊತ್ತಿಲ್ಲ. ನಮ್ಮ ಕಾಯಿಲೆ ಉಂಟು ಹೇಳ್ದವ್ರೆ ಹೋದ್ರು ಬಿಟ್ರೆ ನಮಗೆ ಯಾವ ತಾಪತ್ರೆ ಆಗ್ಲಿಲ್ಲ.
ರೋಗ ಎನ್ನುವುದು ಪೂರ್ವ ಜನ್ಮದ ಸಂಕುಚಿತವಾದಂತಹ ಕರ್ಮ.
ಹಾಗೆ ಹೇಳ್ಬೇಕೆ ಬಿಟ್ರೆ ಮೊದ್ಲು ಹೇಳಿದ್ದೆಲ್ಲ ಹೇಳ್ಬಾರ್ದು. ಹಾ ಹಾ, ವಯ್ಯ ವೈದ್ಯರಿದ್ದಲ್ಲಿ ಹೋಗಿದ್ನೆ, ದಿವ್ಸದಿಂದ ದಿವ್ಸಕ್ಕೂ ಹೋದದ್ದು ಹೌದು.
ಇರ್ಲಿ, ಆದ್ರೆ ಔಷಧಿ ಮಾಡ್ಲಿಕ್ಕೆ ಆಗ್ಲಿಲ್ವಾ? ಎಂತ ಹೇಳಿದ್ರು?
ನಾನು ವೃದ್ಧಿ ಆದದ್ದು ಏನಂತ ಮಾಡ್ದೆ, ವೈದ್ಯರ ಮನೆ ಈ ವರ್ಷ ಕೆಳಗಿಟ್ರೆ ಮರು ವರ್ಷ ಮಾಡಿ, ಮತ್ತೊಂದು ವರ್ಷ ಮತ್ತು ಮೇಲೆ ಅವರು ವೃದ್ಧಿ ಆಗ್ತೇ ಹೋದ್ರು.
ವೃದ್ಧಿ ಆಗ್ಲಿಲ್ವಾ? ಏನು? ಹಾ ಹಾ, ನೀವು
ನಮ್ಮನೆ ಗುಂದದ್ದು ಒಂದೊಂದೇ ಕಲ್ ತೆಗಿತಾ ಬಂತು. ನಾವು ನಮಗೂ ವೃದ್ಧಿ ಆದದ್ದಂತೂ ಇಲ್ಲ.
ಕೇಳಬೇಕಿತ್ತು.
ಹೋಗಿ ಜೋರಾಗೆ ಬಿಟ್ಟೆ.
ಲಿಕ್ಕಿಲ್ಲ ನೀವು,
ನನ್ನ ಸ್ವಭಾವ ನಿಂಗೆ ಗೊತ್ತುಂಟಲ್ಲ.
ಯಾರನ್ನು ಬಿಡ್ಲಿಕ್ಕಿಲ್ಲ ನೀವು.
ಹೋಗಿ ಕೇಳ್ದೆ, ಕಡಿಮೆ ಆಗ್ಲಿಕ್ಕೆ ಕೊಟ್ಟಿದ್ರೆ ಹೆಚ್ಚಾಗ್ಲಿಕ್ಕೆ ಕೊಟ್ಟಿದ್ರ ಎಂಥದ್ದು ಒಂದು ಜೋರಾದೆ.
ಹಾ ಹಾ
ಒಂದ್ ದಿವ್ಸ ಕಡಿಮೆ ಆಗ್ಲಿಲ್ಲ ನೀವು ಕೊಟ್ಟದ್ದು ಅಂದೆ.
ಹಾ
ಬೇಸರ ಮಾಡಬೇಡಿ ಭಟ್ರೆ, ದಮ್ಮು ಕೆಮ್ಮು ಅಂತ ಹೇಳಿದ್ರೆ ಅದೊಂದು ಜಾತಿ ಅಣ್ಣ ತಮ್ಮ ಇದ್ದಾಗೆ ಅದು ಅದು ಹೋಗುದು ಒಂದೇ ದಿವಸ ಅಂದ್ರು.
ಹಾ ಹಾ.
ಮುಂದುವರಿಸಬೇಡಿ ಅಂದೆ, ಸುಮ್ಮನೆ ಇದ್ದು.
ಈಗ ನಿಮಗೆ ಹಾಗಾದ್ರೆ ಈಗ ಹೋಗಬೇಕಾ ಬೇಡವಾ ನಾವೀಗ?
ಹೋಗ್ಬೇಕೆ?
ಮತ್ತೆ ಯಾಕೆ ಬಂದದ್ದು? ಆಗದೇ ಇದ್ರೆ, ಕೂಡದಿದ್ರೆ ಆಗುದಿಲ್ಲ ಅಂತ ಹೇಳಿದ್ರೆ ಪ್ರಕರಣ ಅಯ್ಯೋ ದೇವ್ರೇ. ಮತ್ತೆ ಸುಳ್ಳ ಹೇಳುದು, ಈ ಹಳೆಯ ಮುದುಕರು ಮನೆಯಲ್ಲಿದ್ರೆ ಕೊಳಕು ಹೆಚ್ಚು ಅಂತ. ಅಂಗಳದಲ್ಲಿ ಮನೆಯಲ್ಲಿದ್ರೆ ಉಗುಳಿ ಹಾಕುದು ಈ ಮುದುಕರೆಲ್ಲ.
ಹೌದಾ?
ಏಸಿಗೆ.
ನಮ್ಮಂತ ಮುದುಕರಿದ್ರೆ ನಿಮ್ಮಂತ ಹೆಣ್ಮಕ್ಳು ಹೆಂಗಸರು ಹೇಳುವುದೇ ಹಾಗೆ, ಹಳೆ ಮುದುಕ ಕೊಳಕು ಅಂತ.
ಹಾ ಹಾ,
ಅದೇ ಆ ಮುದುಕ ಹೋದ್ಮೇಲೆ ಅವ್ರು ಹೇಳುವುದೇನು ಗೊತ್ತಾ?
ಏನು?
ಏ ದೇವ್ರೆ, ಆ ಪುಣ್ಯಾತ್ಮ ಮನೇಲಿದ್ದಿದ್ರೆ ಜಗಲಿ ಮೇಲೆ ಕೂತ್ಕೊಂಡು ಕೋಳಿ ಓಡಿಸ್ಕೊಂಡಾದ್ರೂ ಇರ್ತಿದ್ದ, ಈಗೆಲ್ಲ ನಾವೇ ಮಾಡಿ ಸಾಯ್ಬೇಕು ಅಂತ ಹೇಳ್ತಾರೆ.
ಹಾ ಭಟ್ರೆ, ನೀವು ಬ್ರಾಹ್ಮಣರಹುದೇ?
ಓ, ಯಾಕೆ
ಮತ್ತೆ ಮನೆ ಅಂಗಳದಲ್ಲಿ ಕೋಳಿ ಸುದ್ದಿ ಹೇಳ್ತೀರಿ, ಭಟ್ರೆಲ್ಲ ಕೋಳಿ ಸಾಕ್ತಾರ?
ಎಂತ ಮಾತಾಡ್ತೀಯ?
ಮತ್ತೆ ಎಂತದ್ದು ಕೋಳಿ ಓಡಿಸ್ಕೊಂಡಿರ್ತದು?
ಭಟ್ರು ಕೋಳಿ ಸಾಕ್ತ್ರು ಅನ್ನ ನಾನು.
ಮತ್ತೆ ಮನೆ ಅಂಗಳದಲ್ಲಿ ಎಲ್ಲಿಂದ?
ಭಟ್ರ ಮನೆ ಪಕ್ಕದಲ್ಲಿ ಭಂಡಾರಿ ಮನೆ ಇದ್ರೆ ಭಂಡಾರಿ ಮನೆ ಕೋಳಿ ಭಟ್ರ ಮನೆ ಬರಬಾರ್ದು ಅಂತ ಉಂಟಾ?
ಓಹೋ,
ನಿನಗೆ ಗುಟ್ಟೇಳ್ಬೇಕಾ?
ಏನು?
ಭಂಡಾರಿ ಮನೆ ಕೋಳಿ ಭಟ್ರ ಮನೆಗೆ ಬರುದು.
ಯಾಕೆ?
ಭಂಡಾರಿ ಮನೇಲಿ ಇದ್ರೆ ಎಷ್ಟೊತ್ತಿಗೆ ನೆಂಟರು ಬರ್ತಾರೆ, ಪ್ರಾಣಕ್ಕೆ ಸಂಸ್ಕಾರ ಅಂತ ಹೇಳಲಿಕ್ಕಿಲ್ಲ.
ಹಾ
ಕೋಳಿ ಭಟ್ರ ಮನೆ ಬದಿಗಿರುವುದಾ?
ಹಾ,
ಭಟ್ರು ಹೊಡಿಲಿಕ್ಕೆ ಹೆದರ್ತರು.
ಯಾಕೆ?
ಆ ಭಂಡಾರಿ ಬಾಯಿ ಬಂದ ಬೈಸಾಯ್ತ.
ಅನುಮಾನವೇ ಇಲ್ಲ, ಅನುಮಾನವೇ ಇಲ್ಲ. ಈ ಭಂಡಾರಿ ಉಂಟಲ್ಲ, ಅನುಮಾನವೇ ಇಲ್ಲ.
ಹೌದು, ಎಂತ ನಿಮ್ಮನೆ ಪಕ್ಕದಲ್ಲೂ ಭಂಡಾರಿ ಮನೆ.
ಪೂರ್ವ ಅನುಭವ ಇರ್ಲಿ.
ಅನುಭವ ಅನುಭವ ಅನುಭವ.
ಈಗ ಅಲ್ಲ, ರೋಗ ಇದ್ದ ಮೇಲೆ ಹೊರಟದ್ದು ಯಾಕೆ ಭಟ್ರೆ?
ಆ
ಆಗುದಿಲ್ಲ ಅಂತ ಹೇಳಿದ್ರೆ ಜನ ಬೇರೆ ಮಾಡುತ್ತಿದ್ರಲ್ಲ.
ಏನ್ ಮಾಡ್ಲಿಕ್ಕೂ ಇಲ್ಲ. ಮೀರಲಾರೆನು ಭೀಷ್ಮ ರಾಜ್ಞೆಯ.
ಓ,
ಆಚಾರ್ಯ ಭೀಷ್ಮರು ಹೇಳಿದ ಮೇಲೆ ಮಾತಾಡುವಾಗೇ ಇಲ್ಲ.
ಹಾಗಾದ್ರೆ ಕರೆದುಕೊಂಡು ಹೋಗಿ ಮುಟ್ಟಿಸಿ ಅಂತ ಹೇಳಿದ ಮೇಲೆ ಮಾತು ಕೊಟ್ಟಿರಿ, ಹೊರಟಿರಿ.
ಹೌದು ಹೌದು, ನಡೆಬೇಕು ಅಂತಿದ್ರು ಕೂಡುದಿಲ್ಲ.
ಈಗ ಈಗ ನಾನೆಂತ ಮಾಡುದು?
ಒಂದು ಉಪಕಾರ ಮಾಡ್ತೀಯಾ?
ಈಗ ಅದಾಗ್ಲಿಕ್ಕಿಲ್ಲ.
ಹಾ, ಮಾಡ್ಕೊಟ್ಟಿದ್ದೆ, ಅವ್ರ ಹತ್ರ ಮಾಡ್ಕೊಟ್ಟಿದ್ದೆ.
ಈಗ ನೀವು ಮಾತು ಕೊಡ್ಲಿಲ್ವಾ? ಕರ್ಕೊಂಡೋಗಿ ಮುಟ್ಟಿಸ್ತೇನೆ. ಈಗ ಆಗುವುದಿಲ್ಲ ಅಂತ ನೀವು ಹೇಳಿದ್ರೆ ನನಗೆ ನಾಲಿಗೆ ಇಲ್ಲ, ಆಡಿದ ಮಾತಿಗೆ ತಪ್ಪಿದವನು ನಾನು, ಬ್ರಾಹ್ಮಣ ಅಲ್ಲ ಹೇಳಿ ನಾ ಹೋಗುತ್ತೇನೆ.
ಹಾ, ಅದೇ ನನ್ನ ಬ್ರಾಹ್ಮಣ್ಯದ ಮೇಲೆ ಸವಾರಿ ಮಾಡ್ತೀಯಾ?
ಮತ್ತೆ ಮಾತು ಕೊಡ್ಲಿಲ್ವಾ? ಕರ್ಕೊಂಡೋಗಿ ಮುಟ್ಟಿಸ್ತೇನಂತ.
ಮಾತು ಕೊಟ್ಟದ್ದು ಹೌದಾ?
ಹಾಗಾದ್ರೆ ಕರ್ಕೊಂಡೋಗಿ ಮುಟ್ಟಿಸಿ.
ಏನ್ ಇವತ್ತೇ ಕರ್ಕೊಂಡು ಹೋಗ್ತೀಯ ಅಂತ ಹೇಳಿದ್ನ? 2 ತಿಂಗಳು ಆಗ್ಬಹುದು, 3 ತಿಂಗಳು ಆಗ್ಬಹುದು.
ಅಯ್ಯೋ,
ರಾಚಾರ ಕೆಟ್ಟರೆ ನಿನಗೆ 9 ತಿಂಗಳು ಆಗ್ಬಹುದು. ನಾವು ನನಗೆ
ಭಟ್ರೆ, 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 ಭಟ್ರೆ.
ನಿಜವಾಗಿ ನಿನ್ನ ನೋಡು, ಯಾವ ಭಟ್ರು ಅಲ್ಲ, ಯಾವ ಶತ್ರು ದಾಟ್ಲಿಕ್ಕಿಲ್ಲ ನೀನು. ಅದೇ ಯಾವ ಜಾತಿ ಹೆಣ್ಣೆ ನೀನು? ಹಿಡ್ಕೊಳ್ಳೋ ಸಂದರ್ಭ ಬಂದ್ರೆ ಗಟ್ಟಿ ಕೊರಳಿ ಕೈ ಯಾಕೆ ಹಿಡ್ಕೊಂತಿ ನೀನು? ಸ್ವಲ್ಪ ತಿರುಗಿ ಬಂದ್ರೆ ಬಟ್ಟೆ ಗಾಳಿ ಬಟ್ಟೆ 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 ಬಟ್ಟೆ.
ಹೋಗಬೇಕಲ್ಲ ಭಟ್ರೆ, ದಾರಿ ಹೋಕರಿಗಿಂತ ಮೊದಲಾದ ಮಿತ್ರರಿಲ್ಲ, ಏನೋ ಸರಸ ಮಾತಾಡಿ ಹೋಗು.
ತಪ್ಪಲ್ವೇ? ಹೌದು, ಅಷ್ಟಕ್ಕೆ ನಂಗೆ ಗೊತ್ತಾಯ್ತು, ನೀ ಅದೇ ಲೆಕ್ಕದಲ್ಲೇ ಮಾತಾಡೋದಿಲ್ಲದ್ರೆ ಮಾತಾಡುವಳಲ್ಲ ಅಳು ಗೊತ್ತಾಯ್ತು.
ಮತ್ತೆ ಪ್ರಯಾಣ ಆಗಬೇಕು, ಹೋಗ್ಬೇಕು, ಮತ್ತೆ ಮದುವೆ ಆಗಬೇಕು, ಮತ್ತೆ ಎಂತದು?
ಹೋಗ್ಬೇಕಾ? ಆ ಅವಸರ ಉಂಟಾ ನಿನಗಲ್ವಾ? ಒಂದ್ ಕೆಲಸ ಮಾಡು, ಇದು ನನ್ನ ಕೈ ಹಿಡಿ, ಆಗದೆ ಹೋದ್ರು ಕೋಲಾದ್ರೂ ಹಿಡ್ಕೊ.
ಆ ಮರಳು ಏ ಹುಚ್ಚ.
ಯಾರು ಸಾವಾಸ ಆದ್ರೂ ಬೇಕು, ಹುಚ್ಚಿನ ಸಾವಾಸ ಬೇಡ.
ಹಾ, ನನಗೆ ಹಾಗ ಅನ್ನಿಸ್ತಾ ಉಂಟು.
ಮೊನ್ನೆ ಒಬ್ಬ ಬಂದು ಉದ್ದಂಡ ನಮಸ್ಕಾರ ಮಾಡ್ದ, ಒಳ್ಳೇದಾಗ್ಲೇ ಹೇಳ ಅಂದೆ.
ಹಾ
ಗೌರವ ಬ್ರಾಹ್ಮಣರು ನೋಡಿ ಅಂತ ಲೆಕ್ಕ.
ಹಾ,
ಒಳ್ಳೆ ಕಾಲು ಹಿಡಿದು ಎಳ್ದು ಬಿಡ್ಬೇಕಾ?
ಹೌದಾ?
ಬುಡುಮ್ಮ ಬಿದ್ದೆ.
ಹಾ,
ನನ್ನ ಯೋಗ ತಲೆ ಅಡಿ ಒಂದು ಕಲ್ ಸಿಗ್ಲಿಲ್ಲ. ಹಾ, ಕೊನೆ ಗೊತ್ತಾಯ್ತು ಹಂಗ ನಮಸ್ಕಾರ ಮಾಡುದೇ ಹುಚ್ಚ ಅಂತ
ಅಲ್ಲ, ಕಲ್ಲು ಮೇಲೆ ಬಿದ್ದೆ ಇನ್ನು ಹಾಗಾಗಬೇಕಂತಿಲ್ಲ,
ಅಂದ್ರೆ ಏನ ಎಂತ ಐತೆ?
ತಲೆ ಇದ್ರೆ ಗೊತ್ತಾಗುತ್ತಿತ್ತು. ಹಳೆ ಮುದುಕ ಎಲೆ ಹೆಣ್ಣಾದದ್ದು ನಾನು ಕೈ ಹಿಡಿಬೇಕಾ?
ಹಾ ಹೌದು.
ಈ ಮುದುಕನಿಗೆ ಹೆಣ್ಣು ಮಕ್ಕಳ ಮೈ ಕೈ ಮುಟ್ಟುವ ಚಪಲ ನಿಮಗೆ.
ಬಹಳ ಮಾತಾಡ್ತೇನೆ ನೀನು. ನನಗೆ ಜೀವ ಹೋಗ್ತಾ ಉಂಟು, ಎದೆ ಹೊಡ್ಕೊಳ್ತಾ ಉಂಟು, ನಿನ್ನ ರಗಳೆ ನಿಂದು ಏನಂತ
ನೀವು ಮರದ ಕುತ್ತಿ ಹತ್ರ ಮಾತಾಡೋದು ಎಂತದ್ದು? ನಿಮಗಿನ್ನ ಹತ್ರ ಆಯ್ತು ಮರದ ಕುತ್ತಿ.
ಏ ದೇವ್ರೆ, ನೀ ಎಷ್ಟೊತ್ತಿಗೆ ಹಚ್ಕೋತೀಯ?
ನಿಮಗೆ ತಲೆ ತಿರುಗಿತ್ತು ನೋಡಿ.
ಹಾ ಹಾ, ನನಗೆ ತಲೆ ತಿರುಗ್ತು, ನಿನ್ನ ಕಾಲು ತಪ್ಪುತ್ತಾ?
ಹೇ ಹೇ ಹೇ, ಇಲ್ಲ, ನಾನು ಮೊದಲು ಈಚೆ ಇದ್ದೇನೆ.
ಹೌದಾ?
ಹಾ, ಹಳೆ ಮುದುಕನಿಗೆ ಎಳೆ ಹೆಣ್ಣು ಮಕ್ಕಳ ಮೈ ಕೈ ಮುಟ್ಟ ಚಪಲ ನಿಮಗೆಲ್ಲ.
ಸತ್ಯ ಹೇಳು, ಎಷ್ಟು ಜನ ಮುದುಕರಿಂದ ಶೋಷಣೆ ಒಳಗಾಗಿದ್ದೇನೆ?
ಏನು
ಯಾವ್ಯಾವ ಮುದುಕ ಯಾವ್ಯಾವ ಸಂದರ್ಭ ಎಲ್ಲೆಲ್ಲಿ ನಿನಗೆ ಯಾವ ಕಿರುಕುಳ ಕೊಟ್ಟಿದ್ದ ಅಂತ ಹೇಳಿ. ಈಗ
ಒಂದು ಮಾತಾಡ. ನಾನು ಹುಡುಗರನ್ನಾದ್ರೂ ನಂಬಬಹುದು, ಮುದುಕರನ್ನು ನಂಬಲೇಬಾರ್ದು.
ಏನ್ ಮಾತಾಡ್ತೆ? ಹಾ, ಮುದುಕರನ್ನು ನಂಬಾರ್ದ?
ಮುದುಕರನ್ನು ನಂಬಬಾರ್ದು.
ಯಾಕಪ್ಪ?
ಯಾರು ಬೇಕಾದ್ರೆ ಪರೀಕ್ಷೆ ಮಾಡಿ.
ಏನು ಏನಂತ?
ಮುದುಕರಲ್ಲಿ ಹೋಗಿ ಕೇಳುದು, ಏನಜ್ಜ ನೀನು ಮದುವೆ ಆಗುತ್ತೀಯಾ ಅಂತ. ಯಾವ ಮುದುಕನು ನಾನು ಮದುವೆ ಆಗುವುದಿಲ್ಲ ಹೇಳುವುದಿಲ್ಲ.
ಹಾ, ಎಂತದ್ದು?
ಅವ್ರು ಹೇಳುದೆಂತದ್ದು? ನನಗಿನ್ನು ಯಾರು ಹುಡುಗಿ ಕೊಡ್ತಾರೆ ಅಂತ ಕೇಳುವುದು. ಅದ್ರ ಅರ್ಥ ಎಂತ?
ಹೌದಾ? ಹಾ,
ಹುಡುಗಿ ಕೊಟ್ರೆ ನಾನು ಈಗಲೂ ಮದುವೆ ಆಗುತ್ತೇನೆ ಅಂತ. ಅಷ್ಟು ಸೊಕ್ಕುಂಟು ನಿಮ್ಮಂತವರಿಗೆಲ್ಲ.
ತಡಿ, 60ಕ್ಕೆ 80ಕ್ಕೆ ಅಂತ ಪೂರ್ಣ ಹುಚ್ಚಿನಲ್ಲಿ ಹೋಗಿ ನೀ ಮದುವೆ ಆಗ್ತೀಯ ಕೇಳ್ತೀರಿ ಅಂತ ಆದ್ರೆ ಕೇಳುವವರಿಗೆ ಎಷ್ಟು ಹುಚ್ಚು ಅಂತ ಹೇಳು ಮೊದಲು.
ಅರೆ ಮರಳು, ಪೂರ್ಣ ಹುಚ್ಚು. ನಾವೇನು ಮಾತಿಗಾಗಿ ಕೇಳುವುದು?
ಓಹೋ, ನೀವು ಮಾತಿಗೆ ನಾವು ಹೇಳಿದ್ದು ಶಾಸನವಾ? ನಮ್ದೇನಾದ್ರೂ ತಮಾಷೆ ವಿನೋದಕ್ಕಾಗುದಿಲ್ವಾ?
ತಮಾಷೆ.
ಹಾ
ಉಳಿದ ಮುದುಕರನ್ನು ನಾನು ಆಕ್ಷೇಪಿಸುವುದ್ರೆ ನನಗೆ ಗೊತ್ತಿಲ್ಲ, ನಿಮ್ಮನ್ನುಂಟಲ್ಲ, ನಿಮ್ಮ ಸ್ವಭಾವ ಏನು ಅಂತ ನನಗೆ ಗೊತ್ತಾಗಿದೆ.
ಹಾ ಹಾ, ಎಂತಾಯ್ತೆ?
ನೀವು ನನ್ನನ್ನು ಕರೆದದ್ದು ಹೇಗೆ?
ಎಂತದ್ದು?
ಅಂಬೇ!
ಹಾ, ಹೌದು ಹೌದು, ಸರಿಯಾ.
ಹೌದಾ?
ಎಂತ ಸ್ವರ ಉಂಟು ಅಂದ್ರೆ ಕೂಗ್ತೇನೆ.
ಸಿಟ್ಟು ಬಂದ್ರೆ ಹಾಗೆ.
ಅಯ್ಯಪ್ಪ, ಎಂತ ಒಂದು ಕಿಂಕು ಸ್ವರ, ಕಿವಿಗೆ ತಿರ್ಸ್ದಾಗ ಆಗ್ತದೆ.
ಹಾ, ಅದು ನಿಮಗೆ ಕೇಳುದಿಲ್ಲಲ್ಲ ನಿಮಗೆ.
ಆದ್ರೂ ಕೆಲವು ಚೊಕ್ಕಾಯ್ತು ಇವತ್ತು. ಬಹಳ ಸಮಯ ಆಗಿತ್ತು ಈ ಜಾತಿದೆಲ್ಲ ಕೇಳಿ.
ಹೌದು, ಅದು ಕೇಳಿಸೆ ನಿಮಗೆ. ಹಾಗಾದ್ರೆ ನೀವು ಇಂಥದ್ದಕ್ಕೆ ಬಹಳ ಕೇಳಿದಿರಿ ಅಂತ ಆಗುತ್ತದೆ ನೀವು.
ಅಂತ ಸ್ವರ ಕೇಳಿದ್ದೆ, ಅದೇನು ಹೊಸ್ತಲ್ಲ.
ಹಾಗೆ ಮುಂದುಗಡೆ ಚಂದದ ದನ ಹೋಗ್ತಾ ಇರ್ಲಿ, ಹಿಂದುಗಡೆ ಬರುವ ಕೊಬ್ಬಿದ ಗೂಳಿ ಆ ದನ ನೋಡ್ಕೊಂಡು ಹೀಗೆ ಕರೆಯುವುದೇನು?
ಹಾ ಹಾ ಹಾ, ಎಂತ
ಅಂಬೇ
ಹುಟ್ಟು ಮೂರು ಸ್ವಾಮಾರ ಆಗ್ಲಿಲ್ಲ, ಮಾತಾಡ್ತೀನಿ ನೀನು.
ನೋಡಿ, 25 ಸಂಕ್ರಾಂತಿ ಕಳೆದವರು
ಅಲ್ಲ, ಮುಂದೆ ದನ ಹೋಗುವಾಗ ಹಿಂದೆ ಹೋಗು ಗೂಳಿ ಅಂಬೆ ಅಂತದ.
ಮತ್ತೆಂತದ್ದು? ಹೇಗೆ ಹೇಗೆ ಹೇಗೆ
ಅಂದ್ರೆ ಆ ದನದತ್ರ ಕೇಳುವುದು ಹೋಗುವ ಅಂತ.
ಎಂತ? ಏ ದೇವರೇ, ಸಾಮಾನ್ಯದ ಮುದುಕಲ್ಲ, ಆ ಪ್ರಾಣಿಗಳು ಎಂತ ಹೇಳಿದ್ರೆ ಗೊತ್ತಾಗ್ತದೆ ಇದಕ್ಕೆ.
ಹಾ, ಏ ದೇವ್ರೇ, ಇನ್ನು ನಿನಗೆ ಗೊತ್ತಾಗ್ತದೆ, ನನಗೆ ಗೊತ್ತಾಗ್ತದೆ ಹೋಗ್ತದ?
ನೀನೇ ಬ್ಯಾಡ್ದು ಹಾಗೆ ಕಲ್ಪನೆ ಮಾಡ್ತೀಯ, ಬೇಕಾದ್ದು ಹೇಳಿದ್ರೆ ಬ್ಯಾಡ್ದು ಅಂತ ಹೇಳ್ತೀನಿ ನೀನು.
ಹಾ,
ಹಾಗಿದ್ರೆ ಹಿಂದೆ ಹೋಗುದು ಅಂಬೆ ಅಂತ ಕೂಗುದು ಯಾವುದು?
ಯಾವುದು?
ಕರು.
ಹಾ,
ತಾಯಿ ಮುಂದೆ ಹೋಗ್ತಾ ಇದ್ರೆ ಅಮ್ಮ ನನ್ ಬಿಟ್ಟು ಹೋಗ್ಬೇಡ ಹೇಳು ಲೆಕ್ಕದಲ್ಲಿ ಕೂಗುದು.
ನಿಮಗೆ ಗುಡ್ರಾಳಿಕ್ಕೆ ನಿಮಗೆ ದಮ್ಮು ಕೆಮ್ಮು ರೋಗ ನಿಮಗೆ. ಹಾ,
ಅಂದ್ಮೇಲೆ ಮತ್ ನೀ ಯಾಕಪ್ಪ ನನ್ ಬಗ್ಗೆ ಬ್ಯಾಡ್ದು ಅಂತ ಹೇಳ್ತೆ?
ಚಪ್ಪಲಂತ ಬಿಡುವುದಿಲ್ಲ ಹೇಳಿದ್ದು, ದೇಹಕ್ಕೆ ಕೂಡದಿದ್ರು.
ಹಾ,
ಹಾ, ಮನಸ್ಸು ಬೇರೆ ದೇಹ ಬೇರೆ. ನನಗೆ ಹೇಳ್ತೀರ ನೀವು?
ಅಲ್ಲ ಮನಸ್ಸಿದ್ರೆ ನಿಂಗೆ ಅಂತ ಪತ್ರೆ ಹಾಗಿದ್ರೆ?
ತಾಪತ್ರ ನಾನು ಹಿಡಿಯುವುದಿಲ್ಲ ಅಂದ್ರೆ ನನಗೇನು ಮರುಳ?
ಅಲ್ಲ, ನನ್ಗೆ ಹೇಗೂ ಕೂಡುದಿಲ್ಲ, ಹಿಡಿದ್ರೆ ಏನಪ್ಪ?
ನನ್ನ ಪತಿವ್ರತ ಧರ್ಮ ಹಾಳಾದಿತ್ತು.
ಏನ್ ಸುಳ್ಳು ಪತಿವ್ರತ್ಯ ಅಂದ್ರೆ?
ನಾನು ಮತ್ತೊಬ್ಬರನ್ನು ಮುಟ್ಟುವಳಲ್ಲ ನಾನು. ಹಾ,
ಮುಟ್ಟಿದ್ರೆ ನಿನ್ನ ಪಾತಿವ್ರತ್ಯ ಹಾಳಾಗ್ತದೆ.
ಕೆಟ್ಟೀತು.
ಅರೇ ರೇ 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 ರೇ, ನಿನ್ನ ಹಣೆ ಬರ ನನ್ಗೇನ್ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ಯಾ?
ಎಂತ ಗೊತ್ತು?
ಇಷ್ಟೊತ್ತು ಸುಮ್ಮನಿದ್ದೆ ನಾನು, ಇನ್ನು ನಾನು ಬಿಡಿಸಿದ್ರೆ ಏನಿಲ್ಲ, ನಿನ್ನ ಜಾತಕವೇ ನಂಗೆ ಗೊತ್ತುಂಟು.
ಹಾ, ಎಂತ ಎಂತ ಬಿಡಿಸೋದು? ಯಾರು ಕೊಟ್ಟದೆ ನಿಮಗೆ?
ಏ ಯಾರು ಕೊಡುದು ಬೇಡ.
ಏನು ಏನು ಏನು?
ಏ ಸಾಲುನಿಗೆ ಮಾತು ಕೊಟ್ಟು ಭೀಷ್ಮರು ಒಟ್ಟಿ ಓಡ್ ಹೋದವಳು. ಧಿಕ್ಕಾರ ಧಿಕ್ಕಾರ, ನಿನ್ನ ಜನ್ಮಕ್ಕೆ ಧಿಕ್ಕಾರ.
ಮೊದಲು ಸರಿ ನಿಂತುಕೊಳ್ಳಿ ಮತ್ತೆ.
ನೀನು ವೈಯಕ್ತಿಕ ವಿಷಯ ಬಂದ್ರೆ ನಾನು ಬಾಯಿ ಮುಟ್ಟಿಗೆ ಬತ್ತಲ್ಲ, ಈಗ ನಿನ್ನ ಮುಟ್ಟಿದ್ರು ಅಡ್ಡಿಲ್ಲ.
ಆಗಲೂ ಸಾಲುನಲ್ಲಿ ಮನಸ್ಸು ಅಲ್ಲ, ಅಲ್ಲ, ನಿಮ್ಮ ನಿಮ್ಮ ಪ್ರಾಣ ಹೋಗುದು ಬೇಡ ಅಂತ.
ಹಾ,
ಆಗಲೂ ಸಾಲ್ವನಲ್ಲಿ ಮನಸ್ಸು, ಈಗಲೂ ಹೊರಟದ್ದು ಸಾಲ್ವನಲ್ಲಿಗೆ.
ಏನು?
ಭೀಷ್ಮರಲ್ಲಿ ವಿಚಾರ ಹೇಳಿದ್ದೇನೆ, ನಿಮಗೆ ಅಗತ್ಯ ಇದ್ರೆ ಸಮಯ ಇದ್ರೆ ಹೋಗಿ ಕೇಳಿ.
ಹಾ,
ಈಗ ಬರ್ತೀರಾ ಇಲ್ವಾ?
ನಾ ಬರುವುದಿಲ್ಲ.
ಅಯ್ಯ
ನನ್ನ ಜೀವನದಲ್ಲಿ ಹೇಳಬಾರ್ದು ಅದೆಲ್ಲ ಹೇಳ್ಕೊಂಡೆ ನಾನು.
ಅಯ್ಯಯ್ಯೋ
ಇವತ್ತಿನವರೆಗೆ ಯಾರೂ ನನಗಿಂತ ಅಪವಾದದ ಮಾತನ್ನಾಡ್ದವರಿಲ್ಲ.
ಅಯ್ಯಯ್ಯೋ,
ನೀನಂತಂದೆ ಹೆಣ್ಣಿನ ಹುಚ್ಚು ಅಂದ್ಯ. ಈ ಮಾತೆಲ್ಲ ಅಂದ್ರು ನನ್ನ ಹೆಂಡತಿ ಕೇಳಿದ್ರೆ ನಾ ಎಂತ ಮಾತಾಯುದು
ಯಾಕೆ ಸುಮ್ಮನೆ ಗಂಡಸು ಜನ್ಮ?
ಏನು?
ಹೆಂಡತಿ ಗಂಡನಿಗೆ ಹೆದರಬೇಕಲ್ಲದೆ ಗಂಡ ಹೆಂಡತಿಗೆ ಹೆದರ್ಕೊಂಡು ಬದುಕಬಾರ್ದೇನು?
ಹೌದು, ನಿಂಗೆ ಗೊತ್ತಿಲ್ಲ, ಗೊತ್ತಿಲ್ಲ ಅಂತಲೂ ಮಾತಾಡ್ಬೇಡವೆ.
ಅಯ್ಯೋ, ನಿನ್ನ ಹೆಂಡತಿ ಗೊತ್ತಾಗಲಿ ಇದು.
ಪ್ರಾಯ ಇದ್ರೆ ಹೆಂಡತಿಗೆ ಹೆದರ್ಬೇಕಾದ ಅಗತ್ಯ ಇಲ್ಲ.
ಹಾ,
ಯಾರು ಬಂದಾರೋ ಆ ಪ್ರಶ್ನೆ ಬೇರೆ. ವಯಸ್ಸಾದ್ಮೇಲೆ ಮತ್ತೆ ಹೆಂಡತಿ ಬಿಟ್ಟರೆ ಮತ್ತೆ ಯಾರು ಬರ್ತಾರೆ?
ನೋಡಿ ನಿಮ್ಮ ಕರ್ಮ ನಿಮ್ಮದೆಲ್ಲ.
ನನ್ನ ಪರಿಸ್ಥಿತಿ, ನಾ ನಮ್ಮೂರಿನಲ್ಲಿ ಯಾರ ಮನೆಗೆ ಹೋದ್ರು ನಮ್ಮೇಲಷ್ಟು ವಿಶ್ವಾಸ ಹೆಚ್ಚೇನು.
ಅಯ್ಯೋ,
ಗಂಡ ಇಲ್ಲದೆ ಹೋದ ಹೆಂಡತಿ ಒಬ್ಬಳೇ ಇದ್ದು ಹೊತ್ತಿಗೆ ಹೋದ್ರು ನನ್ನ ಮೇಲೆ ಯಾರು ತಪ್ಪು ತಿಳ್ಕೊಂಡವರಿಲ್ಲ.
ಹಾ, ಇಲ್ಲ ಇಲ್ಲ,
ಹಾ, ಅಂಥದ್ರಲ್ಲಿ ಬ್ಯಾಡ್ದೋದ್ ಮಾತಾಡ್ದೆ ಎಲ್ಲೋ ನಿನ್ನಿಷ್ಟುವ ಏನೇ ಏನ್ ನಾನು ಬಂದದ್ದೆ ಅಂತದ್ದು ನನ್ನ ಅತಿಥಿ ಅಂತ ಲೆಕ್ಕ ಹಾಕ್ತೇನೆ ನಾನು.
ನೀವು ಬರ್ತೀರಾ ಇಲ್ಲ? ಹೋಗುವ. ಅರೆ ಅಲ್ಲ, ಅವರು ಹೇಳಿಕೆ ಕೊಟ್ಟು ಬಂದದ್ದು ನೀವು.
ಹಾ, ನಾವು ಅಲ್ಲೇ ಯಾವತ್ತು ಎಲ್ಲ ಹೊತ್ತಿಗೆ ಬರ್ದೆ ಹೋದ್ರು ಸ್ಥಳದಲ್ಲಿ ನಮ್ದು ನೇಪಥ್ಯ ಉಂಟು.
ಇರ್ಲಿ.
ಹಾ, ನೀವು ನಮ್ಮಲ್ಲಿ ಬಂದು ನಮಗೆ ಕಲಿಸುದು ಬೇಡ ನೀವು.
ಓಯ್ ಓಯ್
ಹಾ, ನಾ ಎಲ್ಲೂ ಬರುವುದಿಲ್ಲ ಈಗ.
ಓಯ್, ಅದು ಧೂಳು, ದಾರಿ, ಮಣ್ಣು ಮಣ್ಣು ಅಂತ ದಾರಿ.
ನಾನ್ ಏನ ಹೌದು, ಏನು ಮಲಗ್ತೆ ನಾನು.
ನೀವು ಮಲ್ಕೊಳ್ಳುದ ಮಣ್ಣಲ್ಲಿ?
ನಾನು ಮಣ್ಣು ಅಂದ್ರೆ ಕೆಲವು ನಾವು ಮಣ್ಣಿನ ಮಕ್ಕಳು ಅಂತ ಹೇಳ್ಕೊಂಡು ಸಾಯ್ತರು ನೋಡು.
ಹಾ, ಹೌದು.
ಜೀವಮಾನದಲ್ಲಿ ಮಣ್ಣು ಮೆಟ್ಟುವುದಿಲ್ಲ, ವಾಹನದಲ್ಲೇ ಓಡಾಡುದವರು. ನಿಜವಾದ ಮಣ್ಣಿನ ಮಕ್ಕಳು ನಾವು.
ಹಾ ಹಾ ಹಾ, ತಿನ್ನೋದು.
ಮಣ್ಣಲ್ಲೇ ಹುಟ್ಟಿ ಮಣ್ಣಲ್ಲೇ ಬೆಳೆದು ಮಣ್ಣಲ್ಲೇ ಸಾಯುವವರು ನಾವು. ಮಣ್ಣನ್ನೇ ನೋಡ, ನೀನು ಅಷ್ಟೊತ್ತಿಗೆ ನಂಗೆ ಯಾವ್ದೋ ಗುರಿಯಲ್ಲಿ ಮಾತಾಡುವ ಮಧ್ಯ ಮಧ್ಯ ದಾಟೋ ಶಬ್ದ ಹಾಕ್ಬೇಡ. ಹೌದು, ನಾ ಬರುವುದಿಲ್ಲ, ನಾ ಇಲ್ಲೇ ಮಲಗುದು.
ನೀವು ಬರುದಿಲ್ವಾ ಹಾಗಾದ್ರೆ? ಮಲಗುದಯ್ಯ, ಅದು ಉತ್ತರ.
ತಡೆ, ಅದು ದಿಕ್ಕೇ ಯಾವ್ದು? ಇದು ಇದೇ ಉತ್ತರ ದಿಕ್ಕು ಯಾವ ಬದಿಗೆ?
ಉತ್ತರ ಮೇಲೆ.
ಓ, ನಿನ್ನ ಯಜಮಾನ್ ಕೀಳದ್ ಮ್ಯಾಲ ಬರ್ತಾರ, ಅದು ಬ್ಯಾಟೋದ್ ಮಾತಾಡುದು.
ಪ್ರಯಾಣೆ ಚಾಂಡಾಲಾಚಾರ ಗೊತ್ತುಂಟಲ್ಲ?
ಹಾ ಆಯ್ತು, ಅದಕ್ಕಾಗೆ ನಿನ್ನ ಒಟ್ಟಿಗೆ ಹಾಗೆ ಮಲಗಿದ್ದೆ ನಾನು.
ಹಾ, ಅದೇ ಮತ್ತೆ ನೀವು ಮಲಗುದಯ್ಯ.
ಮಲಗುದೆ ಮಲಗಾಯ್ತು ನಾನು.
ಅಲ್ಲ, ಇದ್ಯಾವ ಜಾತಿ ಇದು ಮಲಗುದಿದು? ಅದೊಂದು ಹಕ್ಕಿ ಉಂಟಂತೆ, ಆಕಾಶ ಕಳಚಿ ತಲೆ ಮೇಲೆ ಮಲತಂತೆ, ಕೈ ಕಾಲು ಮೇಲೆ ಮಾಡಿ ಮಲಗುವ ಹಕ್ಕಿ. ಯಾಕೆ ಇಷ್ಟ ಹಠ ಮಾಡ್ತಾರೆ? ಲಾಭ ಇಲ್ಲದೆ ಯಾರು ಯಾವ ಕಾರ್ಯವನ್ನು ಮಾಡುವವರಲ್ಲ. ಏನಾದ್ರೂ ಕೊಡ್ತೇನೆ ಹೇಳಿದ್ರೆ ನಾನು ಹೋದ ಮೇಲೆ ರಾಣಿ ಆಗ್ತೇನೆ, ಕರ್ಕೊಂಡೋಗಿ ಮುಟ್ಟಿಸಿದ ಇವರಿಗೇನು? ಭಟ್ರೆ,
ಏನ ಮಾತಾಡ್ಬೇಡ, ನಿದ್ದೆ ಬಂದಿದ್ದೆ
ಓ ಭಟ್, ಅಲ್ಲ, ನಿದ್ದೆ ಬಂದ್ರೆ ಯಾರಾದ್ರೂ ಹೀಗೆ ಮಲಗುತ್ತಾರಾ?
ನಾನು. ಅರ್ಧಂಬರ್ಧ ನಿದ್ದೆ ಬಂದ್ರೆ ಹೀಗೆ ಮಲಗುದು, ಹೀಗೆ.
ಪೂರ್ಣ ನಿದ್ದೆ ಬಂದ್ರೆ?